ನಮಸ್ಕಾರ ವೀಕ್ಷಕರೇ, TIMES OF SAGAR ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಇವತ್ತು ಡಿವೈಎಸ್ಪಿ ಅವ್ರನ್ನ ನಮ್ಮ ಚಿಮ್ಮೆ ಗ್ರಾಮದವರು ಏನು ಕಳೆದ ಹದಿನಾಲ್ಕು ತಿಂಗಳ ಹಿಂದೆ ಸತೀಶ್ ಅನ್ನೋರ್ದು ಮರ್ಡರ್ ಆಗಿತ್ತು. ಮರ್ಡರ್ ಅಂತ ಹೇಳಿ ಇವರೆಲ್ಲ ಕುಟುಂಬಸ್ಥರು, ಊರಿನವರು ಎಲ್ಲ ಸೇರಿ ಭಾವಿಸಿದ್ರು. ಯಾಕಂದ್ರೆ ನಾಲ್ಕಡಿಗೆ ನಾಲ್ಕಡಿಗಿಂತ ಮೊಣಕಾಲಲ್ಲಿ ಮೊಣಕಾಲಲ್ಲಿ ಬಾಡಿ ಇತ್ತು. ಜೊತೆಗೆ ಆ ಅವರ ಶರ್ಟಲ್ಲಿ ಅವ್ರನ್ನ ನೇತಾಕಿದ್ರು, ಅವ್ರ ಶರ್ಟಲ್ಲೇ ನೇತಾಕಿದ್ರು. ಜೊತೆಗೆ ಆ ಸಾಯಕ್ಕಿಂತ ಮುಂಚೆ ನಾಲ್ಕೈದು ಜನರ ಜೊತೆಗೆ ಫೋನಲ್ಲಿ ಸಂಭಾಷಣೆ ಮಾಡಿದ್ರು ಅಂತಕ್ಕಂಥದ್ದು ಇದೆ. ಹಾಗಾಗಿ ಇವತ್ತು ಅನುಭವಿ ಡಿವೈಎಸ್ಪಿ ಇರೋದ್ರಲ್ಲಿ ಆ ಎನ್ಕ್ವೈರಿ ಮಾಡೋ ಸ್ಟೈಲೇ ಚೆನ್ನಾಗಿದೆ ನಮ್ಮ ಡಿವೈಎಸ್ಪಿ ಗೋಪಾಲ್ ಕೃಷ್ಣ ಅವ್ರದ್ದು. ಇವರಿದ್ದಂಥ ಸಂದರ್ಭದಲ್ಲಿ ಇದು ಸತ್ಯ ಹೊರಗೆ ಬರಬೇಕು ಅಂತ ಹೇಳಿ ಇವರೆಲ್ಲ ಬಂದಿದ್ದಾರೆ. ಜೊತೆಗೆ ಅವರು ಇವ ಮತ್ತೆ ಎನ್ಕ್ವೈರಿ ಮಾಡ್ತೀವಿ, ಎಫ್ ಎಸ್ ಎಲ್ ವರದಿನ ತರ್ಸ್ಕೊಳ್ತೀವಿ, ಮತ್ತೆ ಎನ್ಕ್ವೈರಿಗೆ ಮತ್ತೆ ಇವತ್ತು ಇನ್ಸ್ಪೆಕ್ಟರ್ನ ಬೇರೆ ವಿಶೇಷ ಇನ್ಸ್ಪೆಕ್ಟರ್, ಇವತ್ತು ಇನ್ಸ್ಪೆಕ್ಟರ್ ಯಾರು ಶೆಟ್ರು, ಎಂತ ಶೆಟ್ರು, ಸಂತೋಷ್ ಶೆಟ್ರು ಏನದು ಇನ್ಸ್ಪೆಕ್ಟರ್, ಸಂತೋಷ್ ಶೆಟ್ರನ್ನ ಎನ್ಕ್ವೈರಿಗಾಗಿ ವಿಶೇಷವಾಗಿ ನೇಮಕಗೊಳಿಸೋ ಕೆಲಸ ಮಾಡಿದ್ದಾರೆ. ಹಂಗಾಗಿ ವಿಶ್ವಾಸ ಇದೆ, ಯಾರು ಕೊಲೆ ಮಾಡಿದಾರೋ ಕೊಲೆ ಮಾಡದಂಥವ್ರು ಇವತ್ತು ಬೆಳಕಿಗೆ ತರ್ತಕ್ಕಂಥದ್ದು, ಅವರನ್ನ ಜೈಲಿಗಟ್ಟ ಅಂತದನ್ನ ಡಿವೈಎಸ್ಪಿ ಅವರು ಮತ್ತು ಇನ್ಸ್ಪೆಕ್ಟರ್ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗೆ ಡಿವೈಎಸ್ಪಿ ಅವ್ರ ಹತ್ರ ಮಾತಾಡಿದ ಮೇಲೆ ನಮಗೆ ವಿಶ್ವಾಸ ಬಂದಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ನಮ್ಮ ಅಂಬಾರ್ಗೋಡ್ಲಲ್ಲೂ ಮೊನ್ನೆ ಒಂದು ಮರ್ಡರ್ ಆಯ್ತು. ಅದೇ ರೀತಿಯಲ್ಲೇ ತುಮ್ರಿ ಭಾಗದಲ್ಲೂ ಸಹಿತ ಆ ಹಿಂದೆ ಆ ಐ ಐದು ವರ್ಷದ ಹಿಂದೆ ಎರಡು ಜೋಡಿ ಕೊಲೆ ಆಯ್ತು.
ಒಂದು ನಾ ಐದು ಐದು ವರ್ಷದ ಹಿಂದೆ ಸುಮಾರು
ಜೋಡಿ ಕೊಲೆ ಆಯ್ತು, ಸೋನಗಾರ್ ಶೆಟ್ರದ್ದು ಜೋಡಿ ಕೊಲೆ ಆಯ್ತು.
ನೋಡಿ ಕಡೆ
ಅದು ಹೊರಗೆ ಬರಲಿಲ್ಲ, ಯಾರು ಕೊಲೆ ಮಾಡಿದ್ರು ಅನ್ನೋದನ್ನೇ ಹೊರಗೆ ಬರಲಿಲ್ಲ. ಕೊಲೆ ಆಗಿರೋದು ಹೌದು, ಆ ಎಲ್ಲದೂ ಹೌದು, ಆದ್ರೆ ಆ ಜೋಡಿ ಕೊಲೆ ಇಲ್ಲಿವರೆಗೂ ಸಹಿತ ಆ ಅದು ಯಾರು ಅಪರಾಧಿಗಳು ಅನ್ನೋದನ್ನ ಆ ಪೊಲೀಸ್ ಇಲಾಖೆ ಹೊರಗೆ ತರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆಮೇಲೆ ಕರೂರು ಹೋಬಳಿಯಲ್ಲಿ ಇನ್ನೂ ಒಂದ್ ಎರಡು ಕೊಲೆಗಳು ಯಾವ ಭಾಗದಲ್ಲಿ, ತುಮ್ರಿ ಭಾಗದಲ್ಲಿ, ಯಾಕೋಡ್ ಭಾಗದಲ್ಲಿ ಈಗಾಗಲೇ ಎರಡು ಮರ್ಡರ್ ಆಗಿದೆ ಅಂತಕ್ಕಂಥದ್ದು ಇದೆ.
ತುಮ್ರಿ ಭಾಗದಲ್ಲಿ ಎಲ್ಲ ಆ ಕಡೆ.
ಜೊತೆಗೆ ಅಂಬಾರ್ಗೋಡ್ಲಲ್ಲೂ ಸಹಿತ ಒಬ್ಬ ಸ್ವಾಮಿಯವ್ರನ್ನ ಕೈಯು ಯಾವ ಕೈಯೇ ಇಲ್ಲ, ಕೈಯೇ ಇಲ್ಲ. ಆ ರೀತಿ ಕೊಚ್ಚಿ ಕೊಲೆ ಮಾಡಿರ್ತಕ್ಕಂಥದ್ದನ್ನ ಕಾಣ್ತಾ ಇದ್ದೀವಿ. ಇತ್ತೀಚಿನ ದಿನದಲ್ಲಿ ಈ ಮರ್ಡರ್ ನಮ್ಮ ಆವಿನಹಳ್ಳಿ ಹೋಬಳಿ, ಕರೂರು ಹೋಬಳಿ ವ್ಯಾಪ್ತಿಲಿ ಮರ್ಡರ್ ಆಗ್ತಾ ಇದೆ. ಅದರ ಅಪರಾಧಿಗಳು ಹೊರಗೆ ಬರದೇ ಇರತಕ್ಕಂಥದ್ದು ಆಗ್ತಾ ಇದೆ. ಇವತ್ತು ಡಿ ಎಸ್ ಪಿ ಅವರು ಈ ಕೇಸ್ನಲ್ಲಿ ತನಿಖೆಯನ್ನ ಮಾಡ್ತೀವಿ, ಅಪರಾಧಿನ ಹೊರಗೆ ತರ್ತೀವಿ. ಎಫ್ ಎಸ್ ಎಲ್ ವರದಿನೂ ಇಟ್ಕೊಂಡು ಮತ್ತೆ ಇನ್ಸ್ಪೆಕ್ಟರ್ಗೆ ಮತ್ತೆ ಚಾರ್ಜ್ ಅನ್ನ ಇವತ್ತು ಸಂತೋಷ್ ಶೆಟ್ಟಿ ಅಂತ ಹೇಳಿ ಅವರಿಗೆ ಇನ್ಸ್ಪೆಕ್ಟರ್ಗೆ ಚಾರ್ಜ್ ಅನ್ನ ಅವರಿಗೆ ಕೊಟ್ಟಿದ್ದಾರೆ. ಹೊಸದಾಗಿ ಎನ್ಕ್ವೈರಿ ಮಾಡಿ ಅಪರಾಧಿನ ಹೊರಗೆ ತರ್ತೀವಿ ಅಂತಕ್ಕಂಥದ್ದು. ಹಾಗಾಗಿ ಡಿ ಎಸ್ ಪಿಗೆ ಆದಷ್ಟು ಬೇಗ ಆದಷ್ಟು ಬೇಗ ಈ ಅಪರಾಧಿಗಳನ್ನ, ಯಾಕಂದ್ರೆ ಒಂದು ಕೊಲೆ ಮಾಡೋದನಿಗೆ ಧೈರ್ಯ ಬಂತು ಅಂದ್ರೆ ಅವನು ಈ ತರದ ಕೊಲೆಗಳನ್ನ ಹೆಚ್ಚು ಮಾಡ್ತಾ ಹೋಗ್ತಾನೆ. ಅಪರಾಧಿಗಳು ಸಂಖ್ಯೆ ಹೆಚ್ಚಾಗೋದಕ್ಕೆ ಸಾಧ್ಯ ಆಗುತ್ತೆ. ಅದು ಆಗದೆ ಇರೋ ರೀತಿಲಿ ಅಪರಾಧಿಗಳನ್ನ ನಿಜವಾಗ್ಲೂ ಮಾಡಿರ್ತಕ್ಕಂಥವ್ರನ್ನ ಜೈಲಿಗಟ್ಟ ಅಂತದ್ದಾಗ್ಬೇಕು. ಕಾನೂನು ಸುವ್ಯವಸ್ಥೆ ಒಳ್ಳೆ ರೀತಿಲಿ ಧೈರ್ಯವಾಗಿ ಜನಸಾಮಾನ್ಯ ರಾತ್ರಿನೂ ಓಡಾಡಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಹಳ್ಳಿಗಾಡಿನಲ್ಲಿ ಸಂಜೆ ಐದು ಗಂಟೆಗೆ ಮನೆ ಬಿಟ್ಟು ಸಂತೋಷದಿಂದ ಹೋದಂತ ವ್ಯಕ್ತಿ ವಾರಾದ್ರೂ ಮನೆ ಬರ್ದೇ ಇದ್ದಾಗ ಬರ್ದ ಬರ್ದು ಬರ್ದೇ ಇರೋ ಅಂಥದ್ದು ಈ ಘಟನೆಯಲ್ಲಿ ಕಂಡಿದೆ. ಗಂಡ ಹೆಂಡತಿ ಬಹಳ ಚೆನ್ನಾಗೇ ಇದ್ದಂಥವ್ರು, ಖುಷಿ ಖುಷಿಲೇ ಹೋದವರು ಯಾರೋ ನೇಣು ಹಾಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಮರ್ಡರ್ ಅಂತಕ್ಕಂಥದ್ದು ಇಡೀ ಆ ಭಾಗದ ವ್ಯಾಪ್ತಿಯ ಜನರ ಭಾವನೆ ಆಗಿದೆ. ಆ ಭಾವನೆಗೆ ಎನ್ಕ್ವೈರಿ ಆಗಬೇಕು ಅಂತಕ್ಕಂಥ ಒತ್ತಾಯನ ಮತ್ತೊಮ್ಮೆ ನಾನು.
ಎಸ್, ಇದಾಗಿತ್ತು ಟೈಮ್ಸ್ ಆಫ್ ಸಾಗರ ನ್ಯೂಸ್. ನಮಸ್ತೆ.